ಫೈನಲಿ ಸಾತೋಡಿ ಫಾಲ್ಸಿಗೆ ಬಂದೆ ಈಗ.
ಅಯ್ಯೋ ಯಪ್ಪ, ಬ್ಯಾನ ಸಂಚಾರಿ ಸೋಮು. ಹಲೋ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ನಾನು ನಿಮ್ಮ ಸಂಚಾರಿ ಸೋಮು.
ಸಂಚಾರಿಯಾಗುವೆ.
ಎಲ್ರು ಹೆಂಗಿದ್ದೀರಿ? ಮಸ್ತ್ ಇದ್ದೀರಿ ಅಂತ ಅನ್ಕೋತೀನಿ. ನಾನೀಗ ಹೋಗ್ತಾ ಇರೋದು ಸೀಕ್ರೆಟ್, ಒಬ್ಬನೇ ಹೋಗ್ತಾ ಇದ್ದೀನಿ. ಅದು ಸೋಲೋ ರೈಡ್. ಸೋಲೋ ರೈಡ್ನ ಫಸ್ಟ್ ರೈಡ್ ಮಾಡ್ತಾ ಇದ್ದೀನಿ ಇವತ್ತು. ಅಯ್ಯೋ ಹೆವಿ ಟ್ರಕ್ಸ್ ಗುರು. ಫೈನಲಿ ಹುಬ್ಳಿ ಬಂದೇನಿ, ಆದರೆ ಹುಬ್ಳಿ ಹೋಗಂಗಿಲ್ಲ, ಲೆಫ್ಟ್ ಹೋಗ್ತೇನೆ. This is going to that's man, that's it. ಸಪ್ತ ಸಾಗರ ಖಾಲಿ ಆಗ್ಬಿಟ್ಟೈತಿ ನಡೆಯಕ್ಕೆ ನಾವು. ಯಾವ ಬೈ ಸ್ಟಾರ್ಟ್ ಆಗ್ಲಿಕ್ಕ ಮತ್ತೆ ಇಲ್ಲೇ ಸೈಡ್ ಹಚ್ಚೋದಕ್ಕೆ ನಡಿ. ಹಾ ಬಿಸಿಲು ಬಿದ್ದೈತಲ್ಲೋ, ನಾ ಮಸ್ತ್ ಮಳೆ ಇರ್ತೈತೆ ಅಂತ ನಾ ಮಾಡಿದ್ದೆ, ಸ್ವಲ್ಪ ಲೈಟಾಗಿ ಬಿಸಿಲು ಬಿದ್ದೈತಿ. ನಾ ಈಗ ಮಾಗೋಡು ಫಾಲ್ಸ್ ಹೋಗ್ಬೇಕಂತ ಮಾಡೀನಿ ಫಸ್ಟ್, ಇಲ್ಲ ಅಂದ್ರೆ ಗಂಟೆ ಗಣಪತಿ ಎರಡರಾಗ ಒಂದು ಫಸ್ಟ್ ಹೋಗ್ತೀನಿ, ನೋಡ್ತೇನೆ ಅಲ್ಲಿ ಹೋಗಿ ಹೆಂಗೆ ಇದು ಇರ್ತೈತೆ ನೋಡ್ಕೊಂಡು ಹೋಗ್ತೀನಿ. ಬರ್ರಿ ತೋರಿಸ್ತೀನಿ. ಗಂಟೆ ಗಣಪತಿ ಅಂತೂ ಯಾ ಉತ್ತರ ಕರ್ನಾಟಕ ಸೈಡ್ ಕಡಿಮೆ, ಭಾಳ ಜನ ನೋಡ್ದಂಗಿಲ್ಲ ಅದನ್ನು. ಯಾಕಂದ್ರೆ ಮಾಗೋಡು ಫಾಲ್ಸಿಗೆ ಎಲ್ಲರೂ ಹೋಗ್ತಾರೆ, ಆದ್ರೆ ಗಂಟೆ ಗಣಪತಿಗೆ ಹೋಗೋದು ಕಡಿಮೆ. ಯಾಕಂದ್ರೆ ಅಲ್ಲಿ ಅಷ್ಟೊಂದು ಪಬ್ಲಿಕ್ ಇಲ್ಲ, ಅದು ಯಾರಿಗೂ ಗೊತ್ತೇ ಇಲ್ಲ. ನೈಟ್ ಟೈಮ್ ಹೋಗೋದ್ರಿಂದ ಬೇರೆ ಇರ್ತೈತಿ, ಹಗಲಿನ ಬೇರೆ ಇರ್ತೈತಿ, ಮಳೆ ಬಂದಾಗ ಬೇರೆ ಇರ್ತೈತಿ. ಈ ರೋಡ್ ಒಂಥರ ಭಾರಿ ಖುಷಿ ನೋಡಪ್ಪ ಇಂಥ ರೋಡ್ ಒಳಗೆ ಗಾಡಿ ಹೊಡ್ಯಾಕ. ಆದ್ರೆ ಅಷ್ಟ ರಿಸ್ಕ್ ಇರ್ತೈತಿ, ಹುಷಾರ್ ಹೊಡಿಬೇಕು ಗಾಡಿ. ರೋಡಲ್ಲಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹೆಂಗೆ ಬರ್ತಾರೆ ಇವ್ರು. ಆ ರೋಡಿಂದ ಈ ಕಡೆ ದಂಡಿಗೆ ಹಚ್ಚಿ ಬಿಡ್ತಾರ, ಹಿಂದೆ ಹಿಂದೆ ಸ್ವಲ್ಪ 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 ಬಂದು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಏನು ಗಾಡಿ ಹೆಂಗೆ ಇದು ಮಾಡ್ತಾರೆ, ಅವ್ರದ್ದೇನು ತಪ್ಪಿಲ್ಲ ಬಿಡ್ರಿ. ರೋಡ್ ಅಂದ್ರೆ ರೋಡ್ ಆಗಲಿಲ್ಲ, ಇನ್ನೊಂದು ಅವು ಏನ ದೊಡ್ಡ ಗಾಡಿ ಲೋಡ್ನ್ಯಾಗ ಹೊಂಟಿರ್ತಾವು, ಏನು ಮಾಡಕ್ಕೆ ಬರಲ್ಲ.
ಬರ್ರಿ, ನಾನಂತೂ ಮಸ್ತ್ ಎಂಜಾಯ್ ಮಾಡತ್ತೀನಿ. ವ್ಯೂ ನೋಡ್ರಿ, ಸಾಂಗ್ ಹಾಕ್ತೀನಿ ಹೇಳ್ರಿ, ಮಸ್ತ್ ಎಂಜಾಯ್ ಮಾಡಿ.
ಜೊತೆಗೆ. ಮಾನಸ ಗಂಗೆ ಮಾನಸ ಗಂಗೆ ಅವಳೇ ನನ್ನ ಅಂತರಗಂಗೆ ನನ್ನಾಣೆ. ಆ ಗೊಂಬೆ ತುಂತುರಿನಂತೆ ಅವಳೊಂದು ನಿಲ್ಲದ ಕವಿತೆ. ಬಂಗಾರ ಬಂಗಾರ.
ಹಾ ಬೈ, ಈ ಕಡೆ ಮಾಗೋಡ್ ಫಾಲ್ಸ್ ಮಾಡತ್ತೆ. ಸಂಚಾರಿ ಸೋಮು ಅಂತ ಐತಿ ನೋಡ್ರಿ, ಬರ್ರಿ. ಅದೇ ನೀವು ಬರ್ತೀರಿ. ಯಾವ ಊರು ಬೈ? ಸಂಚಾರಿ ಸೋಮು. ಮಳೆ ಆಗಿಲ್ಲಲ್ಲೋ ಬೈ, ಮಳೆ ಆಗಿಲ್ಲ. ನಾ ಆಗಿರ್ತೈತೆ ಅಂತ ಬಂದೆ, ನಾ ಆಗಿರ್ತೈತೆ ಅಂತ ಬಂದೆ. ಸಿಂಗಲ್ ಪಾಸಿಂಗ್. ಬರ್ರಿ ಬೈ. ಆಣೈತಲ್ಲೋ ಮಾರ್ರೆ, ಹಂಗ ಅವ್ರಿಗೆ ಹೇಳಿದೆ ಮತ್ತೆ ಕಟ್ಟ ಅವನವನ. ಹಿಂದ್ಗಡೆ ಒಂದಿಷ್ಟು ಫ್ರೆಂಡ್ಸ್ ಅಂತ, ಹಾಂ ಫ್ರೆಂಡ್ಸೇ ಫ್ರೆಂಡ್ಸ್ ಬರತ್ತಾರ. ಅಂದ್ರೆ ಇಲ್ಲೇ ಹುಬ್ಳಿಯಾರ ಅಂತವ್ರು, ಅವ್ರು ಸ್ವಲ್ಪ ಪರಿಚಯ ಮಾಡ್ಕೊಂಡೆ. ಈಗ ಅವ್ರ ಜೋಡಿನ ಹೋಗ್ತೀನಿ. ನಾ ಅಂತೂ ಫಸ್ಟ್ ಟೈಮ್ ಹೊಂಟೇನಿ ಮಾಗೋಡ್ ಫಾಲ್ಸಿಗೆ. ಅವ್ರ ಜೋಡಿ ಹೋಗ್ತೀನಿ, ಎಕ್ಸ್ಪೀರಿಯನ್ಸ್ ಹೆಂಗೈತಂತ ನಿಮ್ಗೆ ತಿಳಿಸ್ತೀನಿ, ಬರ್ರಿ. ಕುಮಟಾ ನೂರ ಹದಿನೆಂಟು, ಕುಮಟಾ ಕುಮಟಾ ಒಳಗೆ ಫಿಶ್ ಭಾರಿ ಸಿಗ್ತಾವೆ, ಆದ್ರೆ ಅಲ್ಲಿ ಮಠ ಹೋಗಕ್ಕೆ ಆಗಂಗಿಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಲ್ಲಿ ಒಂದು ಹುಡುಗರು ಓಡಾತಾವು, ಮುಂದೆ ಹೊಂಟೀನಿ, ಅಲ್ಲಿ ನೋಡ್ಬೇಕು. ಆ ಹುಡುಗರು ಕರ್ಕೊಂಡು ಹೋಗ್ತೀನಿ, ಮಸ್ತ್ ಎಂಜಾಯ್ ಮಾಡ್ತೀನಿ. ಯಾರು ಬೇಕ್ರಿ ಹೊಸ್ದಾಗಿ ಯಾರ ಪರಿಚಯ ಆಗ್ಬೇಕು ಅಂದ್ರೆ ಮಸ್ತ್ ಇರ್ತೈತಿ. ಒಬ್ಬನೇ ಹೊಂಟೀನಿ ಅಂತ ಎದಕ್ಕೆ ಹೊಂಟೀನಿ ಅಂದ್ರೆ ಯಾರ ಹೊಸ್ದಾಗಿ ಪರಿಚಯ ಆಗ್ಬೇಕು ಅಂದ್ರೆ ಅಲ್ಲಿ, ಯಾಕಂದ್ರೆ ಇಲ್ಲೇ ಲೋಕಲ್ದಾರ ಹುಬ್ಳಿಯಾರ ಅವ್ರು, ಹುಬ್ಳಿಯಾರಿಗೆಲ್ಲ ಗೊತ್ತಿರ್ತೈತಿ. ಇಲ್ಲ ಅಂತೂ ನಾ ಕಾಮನ್ ಅದ.
ಅದಕ್ಕೆ ಅವ್ರನ್ನ ಸ್ವಲ್ಪ ಪರಿಚಯ ಮಾಡ್ಕೊಂಡು ಅವ್ರ ಜೋಡಿನ ಹೋಗ್ತೇನೆ. ಈಗ ಇಂಡಿಯಾ ಗೇಟ್ ನೋಡ್ತೇನೆ ಏನೇನಾಗ್ತೈತೋ. ಮಾಗೋಡು ಫಾಲ್ಸ್ ಒಳಗೆ ನೀರೆಲ್ಲ ಸ್ವಲ್ಪ ಅದಾಗ ಅದಾವು. ಇವತ್ತು ಅವರು ಮೂರು ಮಂದಿ ಹೊಂಟಾರ ಅವರು. ಯಾಕೆ ನಿನ್ಕೊಪ್ಪ ಜಲಾಶಯ ಮಸ್ತ್ ಐತಲ್ಲ, ಅಲ್ಲಿ ವಿಡಿಯೋ ಮಾಡಕ್ಕೆ ಬರ್ತೈತೆ ನಾವು. ಭಾಳ ಬರ ನೋಡೋಣಂತ. ಈ ಕಡೆಯಿಂದ ಹೊಳ ಬರ್ತೈತ, ಅಲ್ಲೇ ಹೋದ್ರೆ ಮುಂದೆ ಹೋಕೈತಿ ನೋಡ್ಬೇಕು. ಈ ಕಡೆ ಹೋದ್ರೆ ಮುಂದೆ ಹೋಕ್ಕೀವಿ. ಅಲ್ಲಿ ಜಾಗ ಮಸ್ತ್ ಇತ್ತು, ವಿಡಿಯೋ ಗಿಡಿಯೋ ಮಾಡಕ್ಕೆ ಚಲೋ ಅನ್ಸ್ತಿತ್ತು, ನಡಿತೈತಿ. ಹುಡುಗರು ಬರತ್ತಾವಂತ ನಾನು ನಿಂತೆ, ಅವರೆಲ್ಲದಾರು ಏನೋ ಕ್ಯಾ ತಡಿ. ಅದೇ ರೋಡ್ ಭಾರಿ ಅದ, ಫೋಟೋ ತಕೊಂಡ್ ಬರ್ರಿ ಬೈ. ಅಲ್ಲಿ ರೋಡ್ ಭಾರಿ ಅದ, ಫೋಟೋ ತಕೊಂಡ್ ಬರ್ರಿ. ಚಲೋ. ಬಿಸಿಲು ಬಿತ್ತಲ್ವ ಮತ್ತೆ,
ಮಳಿನ ಬರಾತಿಲ್ಲ.
<laughs> ಮಳೆ ಮಳೆ ಬರ್ಬೇಕ, ಭಾರಿ ಆಗ್ತೈತೆ.
ಒಂದ್ ವಾರ ಮಸ್ತ್ ಬಂತು.
ಅಲ್ಲ ಅವನ ಮಾಗೋಡು ಫಾಲ್ಸ್ನ್ಯಾಗ ನೀರು ಇರ್ಲಿಕ್ಕ ಏನ್ ಮಾಡುದು?
ಹೌದು ಯಪ್ಪ.
ನೀರಿಲ್ಲ ದೊಡ್ಡ ಪಿಕ್ಚರ್ ಆಗ್ತೈತಿ.
ಸುಮ್ಮ ಹೋಗಿ ಬರ್ದಕೈತಿ.
ಇಲ್ಲೇ ಯಲ್ಲಾಪುರ್ನಾಗ ಒಂದ್ ಐತಣ್ಣ.
ಎಲ್ಲಾಪುರ ಇನ್ನೂ ಮುಂದೆ ಐತಿ.
ಏ ಮುಂದೆ ಆಯ್ತು, ಆಚೆ ಕಡೆ ರೈಟ್ ಸೈಡಿಗೆ ಹೋಗ್ಬೇಕಿಲ್ಲ.
ಹಾ, ಅಲ್ಲೊಂದ್ ಐತಿ ಅಲ್ಲಿ ಅಲ್ಲಿ
ಇಲ್ಲ, ವಿಭೂತಿ ಫಾಲ್ಸ್.
ವಿಭೂತಿ, ಹಾಂ ವಿಭೂತಿ ಫಾಲ್ಸ್.
ಅಲ್ಲೇ ನೀರ್ ಐತಣ್ಣ. ನಿನ್ನೆ ನಮ್ಮ ಅಣ್ಣವ್ರು
ನಾ ಅಂತರೂ ಯಾವುದು ನೋಡಿಲ್ಲಪ್ಪ, ಮತ್ತೆ ಈಗ ಹೇಳ್ತೇನೆ. ಏ ಸೈಡ್ ಬಾಯ್ ಕಡೆ ದಾರಿ ತಪ್ಪು ಬಂದ್ಬಿಟ್ಟೇವಿ ಈಗ ನಾವು. ಹೊಳ್ಳಿ ಸಾತೋಡಿ ಫಾಲ್ಸಿಗೆ ಹೋಗ್ಬೇಕಾ? ಮಾಗೋಡಿ ಫಾಲ್ಸ್ ಹೋಗ್ಬೇಕಂತ ನಾ ಬಂದಿದ್ದೆ ನೋಡ.
Magodi falls, Sathodi falls, Magodi falls direct ಹೋಗ್ಕಿನ. ಸಾತೋಡಿ falls ಒಳಗೆ ಇದೆ, ಟ್ರೆಕ್ಕಿಂಗ್ ಐತಿ ಅದ.
ಏನಾಯ್ತು ಏ ನಾ ಅಂತೂ ಗೊತ್ತಿಲ್ಲ ಮಾರ್ಯ. ಈಗ ಫಸ್ಟ್
ಇದ್ದಾಗ ಟ್ರೆಕ್ಕಿಂಗ್ ಐತಿ ಮಸ್ತ್.
ಇಲ್ಲಿ ಟ್ರೆಕ್ಕಿಂಗ್ ಐತ್ ನಾ ಇದ.
ಹಾಂ, ಇದೆ ಸಾತೋಡಿನ ಇದೆ. ಗಾಡಿ ಹಚ್ಚಿನ ಟಿಕೆಟ್ ತೆಗಿಸಿ ಒಳ ನಡ್ಕೊಂತ ಹೋಗ್ಬೇಕು ನಾ.
ಹಾಂ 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 ಹೋಗುಂಬಾ, ಒಟ್ಟು ಹೋಗ್ಬಿಡು. ಹಂಗೆ ಹೋಗಿರಲ್ಲೋ ಮಾರ್ಯ.
ಮುಂದೆ ಹೊಂಟಿದ್ರ ಅಲ್ಲಿ ಈಗ.
ಮ್ಯಾಪ್ ಹಾಕಿನ್ ಬರ್ರಿ, ಮ್ಯಾಪ್ ಹಾಕಿನ್ ಬರ್ರಿ.
ಏ ಗಾಡಿ ರೋಡ್ ಹೆಂಗೆ ನೋಡಿ ಒಳಗೆ
ಹಾಂ ಈಗ ಫುಲ್ ಅಡ್ವೆಂಚರ್ ಈಗ ಇಲ್ಲಿ.
ಎಷ್ಟು ಕಿಲೋಮೀಟರ್ ಒಳಗೆ.
ಅಲ್ಲೇ ಅಲ್ಲಿ ಅಲ್ಲಿ ಯಾವ ಇರಬಾರ್ದು, ನಾವು ಅಷ್ಟೇ ಇರ್ಬೇಕು. ಮುಗೀತ.
ಆಗ ಬತ್ ಒಂದು ಕಾರ್ ಇತ್ತು.
ಹಾಂ ಇವರು ಅಲ್ಲೇ ಹೊಂಟಾರ ಫಿಕ್ಸ್. ಕಾಂಕ್ರೀಟ್ ರೋಡ್ ಇದ್ದಂಗೆ ಐತೆ ಇದು ಫುಲ್.
ಎಲ್ಲ ಇದು ಮೊದಲು ಕಾಂಗ್ರೋಡ್ ಇದ್ದಿಲ್ಲ ಇದು.
ಹಾಂ
ಇದನ್ನ ಒಂದು ಟೂ ಇಯರ್ಸ್ ಬ್ಯಾಕ್ ಬಂದಿದ್ದೆ ನಾ, ಕಾರ್ದಾಗ ಬಂದಿದ್ದೆ ನಾನು ನಮ್ಮ ಮಾಮ ಕೂಟಾಗ.
ಹಾಂ ಕೆಂಪ್ ರೋಡ್ ಇತ್ತನ?
ಹಾ, ಫುಲ್ ಕ್ಯಾಂಪ್ ಇತ್ತು ನಾ. ಈಗ ಮಾಡ್ಯಾರ ಇದನ್ನ.
ಅಯ್ಯೋ ಚಲೋ ಆತಾಳ ಹಂಗಾರ, ಮುಗೀತ.
ಆ ಕ್ಯಾಂಪ್ ರೋಡ್ ಇದ್ರ ಮಜಾನ ಮಸ್ತ್.
ರೊಜ್ನ್ಯಾಗ ಆ ಕಡೆ ಈ ಕಡೆ ಅವನವನ ಗಾಡಿ ಆ ಕಡೆ ಅವ್ನು ಜಿಗಿಸೋದು, ಈ ಕಡೆ ಅವ್ನು ಜಿಗಿಸೋದು.
ಕಾಂಗ್ರೋಡ್ ಐತೆ ಸುಮ್ಮನೆ ಹಂಗ ಸಾಲ ಮಾಡ್ದಾಗ.
ಕಾಡೊಳಗೆ ಹೊಂಟೀವಿ ಈಗ ಸಾತೋಡಿ ಫಾಲ್ಸ್. ಹುಡುಗರೆಲ್ಲ ಸಾತೋಡಿ ಫಾಲ್ಸ್ ಅಂತ ಡಿಮ್ಯಾಂಡ್ ಮಾಡಿದ್ರೆ ಅವ್ರು ಅಲ್ಲೇ ಹೊಂಟಾರಂತ, ನಾನು ಇಲ್ಲೇ ಹೋಗೋದಿತ್ತು ನೆಕ್ಸ್ಟ್. ಆದ್ರೆ ಅಲ್ಲಿ ನೀರು ಇರೋ ಡೌಟ್ ಅಂದ್ರೆ ಅದಕ್ಕೆ ಈ ಕಡೆ ಹೊಂಟೀವಿ. ಮಾಗೋಡು ಫಾಲ್ಸ್ ಬಿಟ್ಟು ಈ ಕಡೆ ಹೊಂಟೀನಿ ಈಗ. ನೋಡೋಣ ಏನೇನು ಆಗ್ತೈತಿ. ಇನ್ನೂ ಎಷ್ಟು ಇಪ್ಪತ್ತೆರಡು ಕಿಲೋಮೀಟ್ರ್ ಐತಿ, ದೂರ ಆತು ಅನ್ಸಾತೈತಿ, ಇರಲಿ. ಆದರೆ ಈ ರೋಡ್ ಒಳಗೆ ಗಾಡಿ ಓಡಾಕ ಅಂಜಿಕೆ ಮರ, ಯಾವಾಗ ಎಲ್ಲಿ ಸ್ಪೀಡ್ ಆಕೈತಿ ಹೇಳಕ್ಕೆ ಬರಲ್ಲ. ಯಾಕಂದ್ರೆ ಇದು ರೋಡ್ ನನಗಂತೂ ಅಷ್ಟೊಂದು ಪರ್ಫೆಕ್ಟ್ ಆಗಂಗಿಲ್ಲ, ಪುಟಿಸ್ತೈತಿ ಇದು ಬರೇ ಜಂಪಿಂಗ್ ಜಪಾಂಗ್ ಓನ್ಲಿ. ಯಾವುದೋ ಊರು ಬಂತು. ಏ ಏ ಯಪ್ಪ, ಬೆನ್ನ ಬೆನ್ನ ಹತ್ತೈತಿ ಮತ್ತೆ ಅವ್ನು ಅವನದ. ಏ ಯಾಕಡು?
ಯಾವ್ದಾರ ರೋಡ್ ಅನ್ಸೈತೆ ನೋಡಪ್ಪ,
ಹಾಂ,
ಇದೇ ರೋಡ್ ಇರ್ಬೋದು ನಾ.
ಅದ ಇದ ರೋಡ್, ಅದ ಮಣ್ಣಿನ ರೋಡ್ ಇಲ್ಲೇ ಐತಿ ನೋಡು.
ಇಲ್ಲೇ ಐತೆ ನಮ್ಮ ಮಣ್ಣಿನ ರೋಡ್, ಮಣ್ಣಿನ ರೋಡ್ ಮಣ್ಣಿನ ರೋಡ್ ಅಂತ.
ನಾ ಆಗಿದ್ನಿ ಅಂದ್ರೆ ಒಬ್ಬನೇ ಇದ್ದೆ ತಿಕ್ಕೋ, ಎದ್ದು ನಿಂತು ಬಿಡ್ತಿದ್ನಿ ಹಿಂಗೆ ಸುಮ್ಮನೆ, ಎದ್ದು ನಿಂತು ಆರಾಮ್ ಹಾಕಿದ್ನಿ.
ಏ ಅಪ್ಪ ರೋಡ್
ರೋಡ್ ಮಾತ್ರ ಅನಾಹುತ ಐತಿ. ಗಣೇಶ್ ಗುಡಿ ಅಂತ ನೋಡು, ಏನೋ ಗಣೇಶ್ ಗುಡಿ ಐತಲ್ಲ ಮೇಲೆ. ಏ ಏ
ಇನ್ನು ಅವರೆಲ್ಲ ಅದಾರೆ.
ಫೋನ್ ಹಚ್ಚ, ಫೋನ್ ಹಾಕವ ನೋಡ.
ಯಾಕಂದ್ರೆ ಹುಡುಗಿ ಬರಲ್ಲ.
ಏ
ಮೂರು ಮಂದಿ ಅಲ್ಲಿ ಬೀಳ್ತಾರ, ಮತ್ತೆ ಇಬ್ಬರು ಮಂದಿ ಹತ್ತಿ
ಬಂಡ್ರ ಬಂಡ್ರು ಬೇಗ ಬಂಡ್ರು. ಎರಡು ಬ್ರೇಕ್ ಹಿಡ್ದಿ ನೋ ಮರ, ಕೈ ಬಿಟ್ಟು ನಾವು ಹೋಗಂತ ಹೋಗ್ಬಿಡ್ತದ ಗಾಡಿ. ಈ ಕಡೆ ಹೋದ್ರೆ ಚಿಂತಿಲ್ಲ, ಈ ಕಡೆ ತೆಗ್ನ್ಯಾಗ ಹೋಗ್ಬಾರ್ದು ಮತ್ತೆ. ಮುಗೀತು ನೋಡಪ್ಪ. ಏ ಏ ಏ ಮಸ್ತ್ ಐತಿ ಮಸ್ತ್ ಐತಿ.
ಯಪ್ಪ ಗಟ್ಟಿ ಬಿಡಪ್ಪ ಇವ್ರು ಹಿಂಗೆ ಬರಾಕ.
ಸ್ಪೆಂಡರ್ ತೊಗೊಂಡು ಹೊಂಟಾರ, ಅದನ್ನ ಲೆಕ್ಕ ಹಾಕ್ನಿ.
ಅದೇ
ಏ ಹೊಳ್ಳಿ ಬರೋ ಮುಂದೆ ಹೆಂಗೆ ಮಾಡೋದು? ಗಾಡಿ ಹತ್ಕೊಂಬಂದ್ಬಿಡುದನ?
ತಿರುಪ ಹೋದ ಎರ್ಕಿನೇ ಹಿಂತಿರುಗಿ ನೋಡಿದ್ರೆ ಫುಲ್
ಹಾಂ ನೋಡಲ್ಲ ಹೆಂಗೈತಿ. ಅಯ್ಯೋ ಹೊಳ್ಳಿ ನಾವೇನು ಇದಕ್ಕೆ ಈ ರೋಡಿಗೆ ಬರಂಗಿಲ್ಲ, ಹೊಳ್ಳೆ ಮುಗೀತು ಹಂಗಾರ.
ಮತ್ತೆ ತಳಗೊಂದು ಅನಸದಣ್ಣ ಹಂಗೆ ಏರ್ಕೊಂಬಂದಿವಿ.
ಫುಲ್ ತಳಗೈತು ನಾವು.
ಅಪ್ಪ
ಅಡ್ವೆಂಚರ್ ನೋಡಪ್ಪ ಇದು, ಫುಲ್ ಎಕ್ಸ್ಪೀರಿಯನ್ಸ್ ಭಾರಿ ಐತಿ ಇದು.
ಹ್ಞೂ
ಯಪ್ಪ, ಹಿಂದಿನ ಮುಂದೆ ಬರತಲ್ಲ ಗಾಡಿ.
ಇವ್ರು ಸಿಗ್ನಲ್ ಸಿಗಂತೀರ.
ಹಂದಪ್ಪಲ್ ಏ ಅಡ್ವೆಂಚರ್ ಬಾಯ್ಸ್ ನೋಡ್ರೋ ಅಲ್ಲಿ ಮುಂದೆ ಹೆಂಗೈತಿ. ಅಯ್ಯೋ ಎಲ್ಲಿರುವೆ, ಬರ್ರಿ ಬರ್ರಿ. ಏ ಗಾಡಿ ಚಲೋ ಇಟ್ಕೊಂಡು ಹೋಗು ಮಾರ್ರೆ, ಬಂದ್ ಮಾಡಿದ ಒಂದು ಮತ್ತೆ ಬಂದ ಆಗ್ಬಿಡ್ತದೆ ಗಾಡಿ.
ಮತ್ತೆ ಮತ್ತೆ ಗೇರ್.
ಅಯ್ಯೋ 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 ಅಯ್ಯೋ, ಯಾವ್ರ ಹಗ್ರಕ್ಕೆ ಬಾ ಅಂತ ಹೇಳೋ ಮಾರ್ರೆ, ಮತ್ತೆ ಕಟ್. ಹಾಂ ಈ ವಿಡಿಯೋ ಮಾಡು. ಏ ಏ ಬೈ, ಅವ್ರ ಮುಂದೆ ಹಾಕೊಂಬ, ವಿಡಿಯೋ ಮಾಡಕ್ ಬರ್ತೈತಿ, ಕ್ಯಾಮ್ರಾದ ವಿಡಿಯೋ ಮಾಡುಂಬ, ಮುಂದೆ ಹಾಕೊಂಬ ಅವ್ರನ್ನ. ಕಡೆ ಬಾರೋ. ಏ ಗಾಡಿ ಇಲ್ಲಿ ಹದತ್ತಲ್ಲ ಅಲ್ಲಿ ಅಷ್ಟೇ ಹೋಗ್ರಿ, ಇಂತಲ್ಲಿ ಹೋಗ್ಬೇಡ್ರಿ, ಆಚೆ ಕಡೆನ ಹೋಗ್ಬೇಡ್ರಿ.
See this guys, see this ಕಮ್ಮಂ ಫೋಕ್.
ಬರ್ರಿ ಬರ್ರಿ ಬರ್ರಿ. ನಾವೀಗ ಸಾತೋಡಿ ಫಾಲ್ಸಿಗೆ ಹೊಂಟೇವಿ. ಈ ಹುಬ್ಳಿ ಹುಡುಗರು ಸಿಕ್ಕ ಒಂದ್ ಐದ್ ಮಂದಿ ಕರ್ಕೊಂಡು ಹೊಂಟೀವಿ ಎಲ್ಲಾರು. ಬರೋ ನಂತರ ಮಸ್ತ್ ಸೀಜ್ ಮಾಡಿ ಎಲ್ಲ. ಈಗ ಈಗ ಅಲ್ಲಿ ಹೋಗಿ ಫಾಲ್ಸ್ ನೋಡೋಣ ಬರ್ರಿ. ಫೈನಲಿ ಸಾತೋಡಿ ಫಾಲ್ಸಿಗೆ ಬಂದೆ ಈಗ. ನೋಡ್ರಿ, ತೋರಿಸ್ತೀನಿ ಈಗ ಹೆಂಗದ ಅಂತ ತೋರಿಸ್ತೀನಿ. ವೇಟ್.
Sathodi Falls, wow, I didn't expected that. ನೋಡ್ತೀರಾ, ಇಲ್ಲಿಂದ ನೋಡ್ತೀರಾ, ಕಾಣ್ತಾ ಇದೆ ನೋಡಿ ಹೇಗಿದೆ. ಸಾತೋಡಿ. ಏ ಡುಮ್ಮನ್ ಹಿಡ್ಕೋರೋ, ಎಲ್ಲಾರು ಬಿದ್ದ. ವಾವ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದ್ರೆ ನಾ ಮುಂದೆ ಮನೆಗೆ ಹೋಗ್ಬೇಕು, ಟೈಮ್ ಮೂರು ಗಂಟೆ ಆತು ಈಗ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ಬೇರೆ ಕಡೆ ಎಲ್ಲರ ಅಡ್ವೆಂಚರ್ ಮಾಡೋಕೆ ಹೇಳ್ತೇನೆ. ಓಕೆ, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.